ಶಾಸ್ತ್ರಿಗಳೇ, ಈಗ ಮೊದಲ ಮೂರು ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ ಅನ್ನೋದರ ಮಾಹಿತಿ ತಿಳಿಸ್ಕೊಡಿ.
ಗಮನಿಸ್ತಾ ಹೋಗೋಣ. ಈ ವಾರದಲ್ಲಿ ಕುಜ ಮತ್ತು ಬುಧರ ಒಂದು ಪರಿವರ್ತನೆಯನ್ನು ನಾನು ತಮಗೆ ಹೇಳಿದೆ. ಈ ವಾರದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳದು, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇಡೀ ವಾರ ಹೇಗಿರ್ತದೆ ನೋಡ್ತಾ ಹೋಗೋಣ. ನಾವು ಮೊದಲಿಗೆ ಮೇಷರಾಶಿಯನ್ನು ಗಮನಿಸೋಣ. ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಿರ್ತದೆ ಅಂತಂದರೆ, ಸ್ತ್ರೀಯರಿಗೆ ಚುರುಕು ಬುದ್ಧಿ ಇರ್ತದೆ, ಮಾತಿನ ಬಲ ಚೆನ್ನಾಗಿದೆ, ಮಕ್ಕಳಿಂದ ಅನುಕೂಲ, ಬುದ್ಧಿ ಬಲ ತುಂಬ ಚುರುಕಾಗಿರ್ತದೆ. ಅದು ಕಾರಣ ಚಂದ್ರನ ಬಲ ಚೆನ್ನಾಗಿದೆ. ಪಕ್ಷದ ಬಲ ಇದ್ದಾಗ ಚಂದ್ರನಿಗೆ ಅವನು ಚಂದ್ರ ನಮಗೆ ಅವನು ಪ್ರಾಜ್ಞಶ್ಚ ಶಶಿ ಮೃದುವಾಕ್ ಶುಭದೃಕ್ ಅಂತ ಅವನಿಗೆ. ಹೀಗಾಗಿ ಪ್ರಜ್ಞೆ ಅದು ಬರಬೇಕು ನಮಗೆ ಅಂತಂದರೆ ಚಂದ್ರನ ಅನುಗ್ರಹ ಇರಬೇಕು. ಅದು ತುಂಬ ಚೆನ್ನಾಗಿದೆ, ಅದನ್ನು ಸೂಚಿಸ್ತಾ ಇದೆ. ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ-ಕಾರ್ಯ ವಿಳಂಬಗಳಾಗ್ತಕ್ಕಂಥ ಸಾಧ್ಯತೆಯನ್ನೇ ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಹುಷಾರು. ಆರೋಗ್ಯದಲ್ಲೂ ಸ್ವಲ್ಪ ಸ್ವಲ್ಪ ಏರುಪೇರಾಗ್ತಕ್ಕಂಥ ಲಕ್ಷಣ ಇದೆ. ವಾರದ ಆದಿಯಲ್ಲಿ ಬುದ್ಧಿ ಚುರುಕಾಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲೂ ಆ ಮಟ್ಟಿಗಿನ ಒಂದು ಫಲ, ಒಳ್ಳೆಯ ಫಲವನ್ನು ನಿರೀಕ್ಷೆ ಮಾಡಬಹುದು, ಏನು ಸಂಶಯ ಬೇಡ. ಆರೋಗ್ಯದಲ್ಲಿ ಸ್ವಲ್ಪ ಕೊಂಚ ಏರುಪೇರಿದೆ, ಅದು ಪರಿಹಾರ ನೋಡೋಣ. ಇನ್ನು ವಾರದ ಅಂತ್ಯಭಾಗ ಗಮನಿಸೋಣ. ಮೇಷರಾಶಿಯವರಿಗೆ ವಾರದ ಅಂತ್ಯಭಾಗದಲ್ಲಿ ನಿಮಗೆ ಅಲ್ಲಿ ಕುಜ ಮತ್ತು ಈ ಈ ಬುಧನ ಪರಿವರ್ತನೆಗಳು. ಹೀಗಾಗಿ ನಿಮ್ಮ ತೃತೀಯ ಸ್ಥಾನಕ್ಕೆ ಬುಧ ಬಂದರೆ ಅದು ಸಹೋದರಲ್ಲಿ ಸಹಕಾರಗಳು, ಸೇವಕರು, ಸಹಾಯಕರಲ್ಲಿ ಅನುಕೂಲಗಳು, ಇದೆಲ್ಲ ಅನುಕೂಲ ಉಂಟಾಗುತ್ತೆ. ಅದು ಮಾಂದಿಯಿಂದಾಗಿ ಸಣ್ಣ ಪುಟ್ಟ ತೊಡಕು ಬಿಟ್ಟರೆ ಹೆಚ್ಚಿನ ಅನುಕೂಲ ಇತ್ತು. ಧೈರ್ಯ, ಸಾಹಸ, ಸ್ವಲ್ಪ ಹುಂಬತನ, ಬೌದ್ಧಿಕವಾಗಿ ಹುಂಬತನ ಬಂದ್ಬಿಡುತ್ತೆ. ನಾನು ಛಲ ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಶಕ್ತಿ ಅದನ್ನೆಲ್ಲ ಖಂಡಿತ ತಂದುಕೊಡುತ್ತೆ. ಮತ್ತು ಕುಜ ಸಿಂಹಕ್ಷೇತ್ರಕ್ಕೆ ಹೋಗೋದ್ರಿಂದ ಆ ಅರಣ್ಯ ಸಂಚಾರಗಳನ್ನು ಹೇಳುತ್ತೆ. ವಸ್ತುತಃ ಕಾಡಿನ ಅಪೇಕ್ಷೆ ಉಂಟಾಗೋದು, ಒಂದು ಸಲ ವನಕ್ಕೆ ಹೋಗಿ ಬರೋಣ, ಈ ಥರದ್ದೊಂದು ಆಲೋಚನೆ ಬರುತ್ತೆ. ಸ್ನೇಹಿತರ ಜೊತೆಗೂ ಅಥವಾ ನಿಮ್ಮ ಬಂಧುಗಳ ಜೊತೆಗೂ ಹೋಗ್ತಕ್ಕಂಥ ಒಂದು ಸಾಹಸ ಕಾರ್ಯಗಳನ್ನು ಮಾಡ್ತೀರ. ಸಾಹಸ ಕಾರ್ಯಗಳನ್ನು ಈ ಟ್ರೆಕ್ಕಿಂಗು ಇತ್ಯಾದಿ ಎಲ್ಲ ಇರ್ತದಲ್ಲ, ಇಂಥದ್ದೊಂದು ಯೋಚನೆ ಬಂದುಬಿಡುತ್ತೆ, ಇದ್ದಕ್ಕಿದ್ದಕ್ಕೆ ಹೊರಟ್ಬಿಡ್ತು ಅಂತ. ಆ ರೀತಿಯ ಒಂದು ಚೆನ್ನಾಗಿದೆ. ಪರಿಹಾರಕ್ಕೆ ಏನಪ್ಪ ಈ ವಾರದಲ್ಲಿ ನೀವು ಮಾಡಬಹುದಾಗಿರ್ತಕ್ಕಂಥ ನರಸಿಂಹ ಸನ್ನಿಧಾನ ಒಂದು ಅಭಿಷೇಕ ಮಾಡಿಸಿ, ಅದು ನಿಮಗೆ ಇರತಕ್ಕಂಥ ಸಣ್ಣ ಪುಟ್ಟ ತೊಡಕನ್ನು ನಿವಾರಣೆ ಮಾಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.